ಹಲೋ, ಹೇಳ್ ಕರುಣ್ಯ. ರಾಮು ಎಲ್ಲಿದ್ದೀರಾ? ಏ ಇಲ್ಲ ಆಗಲ್ಲ ಅಂತಂದ್ರು, ಅದಕ್ಕೆ ಹರ್ಷ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ರಿ, ಬೆಂಗಳೂರಿಗೆ ಹೋಗ್ತಾ ಇದ್ದೀರಿ. ಅಯ್ಯೋ, ಅಷ್ಟೊಂದು ಸೀರಿಯಸ್ಸಾ? ಹ್ಞೂ ಹ್ಞೂ ಸರಿ, ಏನಾಯಿತು? ಏನೋ ನಂಗೆ ಗೊತ್ತಿಲ್ಲ, ನಾನೇನು ಡಾಕ್ಟ್ರಾ ಏನಾಯಿತು ಅಂತ ಹೇಳಕ್ಕೆ. ಹ್ಞೂ ಸರಿ ಆಯಿತು, ನಾವು ಇಲ್ಲೇ ಇದ್ದೀರೇನೋ ಬರೋಣ ಅಂತ ಅನ್ಕೊಂಡಿದ್ರೆ. ಇಲ್ಲ ಇಲ್ಲ, ಬೆಂಗಳೂರಿಗೆ ಗೊತ್ತಾಯ್ತ್ರಿ. ಎಂಥ ಕೆಲಸ ಆಯಿತು? ಹಾಂ ಅತ್ತಿ ಮೇಡಮ್, ಹಂಗೆ ಹಾಸ್ಪಿಟ್ಲ್ ಹತ್ರಕ್ಕೆ ಹೋಗಿ ಬರೋಣ, ಇವ್ರಿಗೇನೋ ಚೆನ್ನಾಗಿಲ್ದಿರ ಆಗ್ಬಿಡ್ತಂತೆ ಸಂಧ್ಯಾಕ. ಹ್ಞೂ ಅಜ್ಜಿ ಚೆನ್ನಾಗಿಲ್ದಿರ ಆಯಿತು, ಆದರೆ ಇಲ್ಲ ಆಗಲ್ಲ ಅಂದ್ರಂತೆ, ಅವ್ರು ಬೆಂಗಳೂರು ಕರ್ಕೊಂಡು ಹೋಗ್ತಾವ್ರೆ. ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲ, ಇನ್ನು ಬೆಂಗಳೂರಿಗೆ ಅಂದ್ರೆ ಗಾಡಿನಾಗ ಹೋಗಕ್ಕಾಗ್ತದ? ಹ್ಞೂ ಆಗಲ್ಲ ಅಜ್ಜಿ, ಏನು ಇಲ್ಲೇ ಐತೆ ಅಜ್ಜಿ. ಓ ಇನ್ನು ರುದ್ರನ್ ಬರೋವರೆಗೂ ಕಾಯ್ಕೊಂಡಿರ್ಬೇಕಷ್ಟೇ. ಓ ಇವಳು ನಿಂತ್ಕೊಂತಾಳೆ. ಹ್ಞೂ ನಿಂತ್ಕೊಂತಾಳಮ್ಮ ಅವಳು, ಕಿಲಾಡಿ ಅವಳು. ಬಾರ ಇಲ್ಲಿ ರಾಧು. ಯಾರನ್ನ ಏ ಅಂತ ಇರೋದು? ನನ್ನೇ ಅವಳು ಏ ಅಂತ ಇರೋದು. ಓ ಒಂದೊಂದು ಹೆಜ್ಜೆನ ಇಕ್ಕತ್ ಕಲ್ಕೊಂಬಿಟ್ಟವಳಲ್ಲ ಇವಳು. ಕಲಿತಾಳಮ್ಮ ಅವಳು, ಕಲಿತಾಳ ಬಿಲಾಲಿ. ಹ್ಞೂ ಒಳ್ಳೆ ಕೆಲಸ ಆಯ್ತಲ್ಲ, ಏನಾಯ್ತು ಇಳ್ಕ? ಸರಸ್ವತಿ
ಎಂಬುತ್ತಲೇ ಬಾಯ ಆವಳಿಂದ ಏ ಏ ಏ ಅಂತ ಅವಳು ಇವಳು. ಹ್ಮ್ ಗೊತ್ತಿತ್ತೀನಂತೆ ಹಂಗ ಕಕೋಗಮ್ಮ ತಾರುಣ್ಯ.
ಅಮ್ಮ ಅವ್ರು ಇಲ್ಲಿಲ್ಲ ಅಂತ ಬೆಂಗಳೂರು ಕರ್ಕೊಂಡು ಹೋಗ್ತಾವ್ರಂತೆ.
ಬೆಂಗಳೂರ್ಗ? ಅಯ್ಯ, ಮತ್ತೆ ಇನ್ನೆಂತ ಹೋದದ ಗೊತ್ತಿತ್ತಿ?
ಅದೇ ರುದ್ರನ್ ಬರೋವರೆಗೂ ಇನ್ನು ಕಾಯ್ಬೇಕಷ್ಟೇ.
ಒಳ್ಳೆ ತೆತ್ತಾಯ್ತಲ್ಲ ಅಮ್ಮ. ಹ್ಮ್ ಎಂಬುತ್ತಲೇ ಬಾಯಿಲೆ. ಹ್ಮ್ ಏ ಏ ಅಂತ ಬೀತವೆ ಏತುಗಳ ಏತುಗಳು ಬೀತವೆ ನಿಂಕ ಪತ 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 ಅಂತ.
ಅಯ್ಯೋ ಅತ್ತಳಿ, ನಿಮ್ಮ ಅಮ್ಮನ ಹೆಂಗದ ಹಂಗೆ ನೋಡ್ಕೊಂಡು ಹೋಗ್ತೀನಿ.
ಹೋಗು ಹೋಗಿ ನೋಡ್ಕೊಂಡು ಹೋಗು. ಏನಾತೋ ಏನೋ, ನಮ್ಮಲ್ಲಿ ಬರ್ತಾವಳೆ ತೇಳು ದೋತಿತ್ತೆ.
ಲೇ ಚರಣ್ಯ ಬಾರ ಇಲ್ಲಿ. ಓ ಗೌರಮ್ಮ, ಮೋ ಜಯಮ್ಮ ಬಾಮ್ಮ ಇಲ್ಲಿ, ಏನಮ್ಮ ಇದು ಕತೆ? ಅಲ್ಲಮ್ಮ ನಮ್ಮೊಳಗೆ ಏನಾಯ್ತಮ್ಮ? ಅಮ್ಮ ಏನಾಯ್ತೋ ಏನೋ ತಿಳಿದು ಇವರಿಬ್ರು ನಿಂತ್ಕೊಂಡು ಏನೋ ಮಾತಾಡ್ತಾ ಇದ್ರು. ಹ್ಞೂ ನಾನು ಒಳಕ್ಕೆ ಹೋದ್ನೆ, ಅದೇನೋ ಇದಕ್ಕಿದ್ದಂಗೆ ಹೊಟ್ಟೆ ನೋವು ಅಂತ ಹೊಟ್ಟೆ ಹಿಡ್ಕೊಂಡು ಕೂತ್ಕೊಂಡು, ಅಯ್ಯೋ ಏನೋ ಅಬಾರ್ಷನ್ ಏನೋ ಆಗಿರ್ಬೇಕಮ್ಮ, ಏನೂ ಇಲ್ಲ. ಅಲ್ಲ ಆ ಮನೆ ಬಾಗಿಲು ನಾನು ಮದುವೆ ಆದ ಕಾಲದಾಗಿಂದ ನಮ್ಮ ಯಜಮಾನ್ ಕೇಳ್ತಾ ಇದ್ನಿ ನಾನು, ಯಾಕ ಬಾಗಿಲು ತೆಗ್ದಿಲ್ಲ, ಯಾಕ ಏನು ಯಾವಾಗಲೂ ಬಾಗ್ಲಾಕಿರ್ತದೆ ಅಂತ. ಅದೇನೋ ನಮ್ಕ ತಿಳಿದು ನಾವು ಚಿಕ್ಕ ಹುಡುಗರಾಗಿಂದ ಬಾಗ್ಲಾಕೈತೆ ಆ ಮನೆ ಅಂತೇಳೋಣ. ಅದೇನು ಕತೆನೋ ಏನೋ, ಇವಳೆಲ್ಲ ಕ್ಲೀನ್ ಮಾಡವಳೆ, ಅದೇನಾಯ್ತು ಅದೇನು ಕತೆನೋ ಹೋಗು. ನಾನು ಬಾಗಿಲು ತೆಗ್ದದಲ್ಲ ಅಂತ ಬಿಟ್ಟು ಹೋಗಿ ಒಳಕ ನೋಡಿದ್ನೆ, ಇವರಿಬ್ರು ಮಾತಾಡ್ತಾ ಇದ್ರು ಅಷ್ಟೇ. ನಾವು ಆ ಮನೆನ ಮರ್ತೇ ಹೋಗಿದ್ರಮ್ಮ. ಹೌದು, ಯಾರು ತೆಗ್ದಿರೋದ ಬಾಗಿಲನ್ನ?
ನಮ್ಮ ಯಜಮಾನನ ತೇಲಾಚಿ ಬಿಡು ಒದಕಳು ಬೀಗ.
ಹ್ಞೂ ಹೋಲ್ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಲೇ ಏನೇ ಮಾಡಿದೆ ಅವಳ್ಕ? ಅಯ್ಯ ನಾನೇನು ಮಾಡಿದ್ದಮ್ಮ, ನಾನೇನು ಮಾಡಿಲ್ಲ ತಾಯ್ಯ. ಅಜ್ಜ ನನ್ನ ಮೇಲೆ ಇಲ್ದಿದ್ದು ದೂರ ಹಾಕ್ಬಿಡ್ರಿ ನೀವು. ನಮ್ಮ ಮನೆಗೆ ಬಂದ್ಲು, ನಾನು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ನೆ, ಮಾತಾಡ್ಕೊಂಡು ನಿಂತ್ಕೊಂಡ್ಲು ಅಷ್ಟೇ. ಇನ್ನೇನಾಯ್ತೋ ಏನೋ ಆಯ್ತೋ ಅದೆಲ್ಲ ದೇವ್ರಿಗೆ ಬಿಟ್ಟಿತ್ತು. ಹೋಗಮ್ಮ, ಇದು ಒಂದೆಲ್ಲ ಇತ್ತು ಬೇಜಾರು. ಥೂ, ಏನು ಹೆಚ್ಚು ಕಮ್ಮಿ ಆಯಿತೋ ಏನು ಕತೆನೋ. ಹಾಂ ಅದೇನೋ ಅಬಾರ್ಷನ್ ಆಗ್ತದೋ ಏನೋ. ಇಲ್ಲಮ್ಮ ಅಬಾರ್ಷನ್ ಆಗ್ಬೋದು, ಪಾಪ ರಕ್ತ ಜಾಸ್ತಿ ಗೊತ್ತಾಯ್ತು.
ಇವಳು ಬಂದವ್ರು ಹೋಗೋರ್ನೆಲ್ಲ ಏಯ್ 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 ಅಂತಾಳೆ ಇವಳು ಬಿತ್ತಿಡಿ.
ಗೆಲುವಾಗೇನೆ ಇದ್ಲೇನ ಮತ್ತೆ ಅಮ್ಮ? ಇಲ್ಲ ಅಮ್ಮ, ಓ ಅಂತ ಇದ್ಲು. ನಿಮ್ಮ ಯಜಮಾನ ಹಂಗಾಗಿ ಎತ್ಕೊಂಡು ಹೊರ್ಟೋದ್ ಹೋಗು. ಹ್ಞೂ ಅಯ್ಯೋ ಪಾಪ, ಅಯ್ಯಪ್ಪನ್ಗೆ ಈ ವಯಸ್ಸಿನಾಗ ಏನು ಬಾದಿಗಳು ನೋಡಮ್ಮ. ಎಲ್ಲ ವಯಸ್ಸಾದ ಕಾಲದಾಗ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ, ಅಯ್ಯಪ್ಪನ್ಗೆ ಏನು ಬಾದಿಗಳು. ನಾನು ಈ ರಾಮನು ಹೆಂಗೋ ದೊಡ್ಡವನಾಗವನಲ್ಲ, ಇನ್ಮೇಲೆ ಅದು ಶಾನ್ ಬೋಗ್ರು ಆರಾಮಾಗಿರ್ತಾರೆ ಅನ್ಕೊಂಡು ಎಲ್ಲಮ್ಮ ಅವರು. ಹಾಂ ಇವಳು ಮಕ್ ಮುಚ್ಚೋಗ ಹೋಗು, ನನ್ನ ಕಾಲಿಗೆಲ್ಲ ನೋಯ್ತವೆ. ನನ್ನ ಕಾಲಿಗೆ ಮೇಲೆ ಗಾಡಿ ಎಕ್ಸ್ಬಿಟ್ಟು ನಡು ಮುರ್ಕೊಂಡು ಮೂಲೆಗೆ ಬಿದ್ದವಳಂತೆ ಅಂಬುತಿ. ಹ್ಞೂನಮ್ಮ ಬಿದ್ದವಳೆ ಮೂಲೆಗ, ಇದು ಅಂತ ತಲೆನೋವು. ಹ್ಞೂ ಸರಿ, ನಮ್ಮ ರುದ್ರನ್ ಬರ್ತಾನೆ, ಅವನು ಕರ್ಕೊಂಡು ಹೋಗ್ತೀನಿ ನಾನು. ಆ ಮನೆ ಹತ್ರಕ್ಕೆ ಹೋಗೋಣ ಅನ್ಕೊಂಡೆ, ಇವಾಗ ಆಗಲ್ಲ. ಮನೆ ಹತ್ರ ಯಾರೂ ಇಲ್ಲ, ರೂಪ ಇನ್ನೂ ಸ್ಕೂಲ್ ಹತ್ರದಿಂದ ಬಂದಿಲ್ಲ, ಹೋಗ್ತೀನಿ ನಾನು. ಹ್ಞೂ ಸರಿ ಹೋಗಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ ಹೋಗು.
ಲೇ ಮುತ್ತ ನಿಕಲಲೇ, ಏಯ್ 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 ಅಂತ ಇದ್ದಾಳೆ ಇವಳು. ಮಾಡೆ ನನ್ನ ಕಚ್ಚಿ ಮಾಡೆ. ಬರಲ್ಲ ಬಂದಿದೆ ತಾತ ಹೋಗು.
ಬಾರ ಇಲ್ಲಿ, ಬಾ ಇಲ್ಲಿ, ಇಲ್ಲಿಗೆ ಬಾ. ಬಿಡ್ತೀನಿ ನೋಡ್ಕ ಬಾಯ ಮೇಲೆ ಪಟ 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 ಅಂತ. ತೂತು ಅಂತೆ ತೂತು. ಓಹೋ ಏ ಎತ್ತು ಹೋಗ್ಬೇಡ ಬಾರ. ಅಯ್ಯೋ ಹೊಟ್ಟೆ ಉದ್ದೋಗ ಹೇಳಮ್ಮ, ಏನು ಕೆಲಸ ಕೊಡ್ತಾನೆ ಇವನು. ಅಯ್ಯಯ್ಯ ಲೇ ಲೇ ವಿಲೇನು ವಿಲೇನು, ಲೇ ಬಾರ ಇಲ್ಲಿ.
ಮಾವ್
ಏನ ಇದೆಯೇನಾ?
ನೀನು ಇದೆಯಾ ನೀನು ಇದೆಯಾ ಅನ್ಬೇಕ ನಾನು ಇತ್ತೀನಿ ಬಿಡು. ಏನೋ ಮಾಡ್ತಾ ಇರೋದು ವಿಹಾನು?
ಎಲ್ಲ ನಿನ್ನೇನ್ರು?
ನಾನೇನ್ರ ಬೆಂಗಳೂರಾಗ ಅವಳೆ, ಮನೆಗೆ ಸಾಮಾನುಗಳೆಲ್ಲ ಜೋಡಿಸ್ತಾವ್ರೆ. ಹ್ಞೂ ಇಲ್ಲಿಗೆ ಬಂದ್ಬಿಟ್ರೆ ನಾವು ಏನು ಪಾಪ ನಮ್ಮ ರಾಮನ ಬಾಧೆ ಬಿದ್ದು ಇವನ್ಗ ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟವನಮ್ಮ. ಹ್ಞೂ
ಹೌದೇನೋ ಬಂದ್ಬಿಟ್ರೇನ ಎಲ್ಲ ಬೆಂಗಳೂರ್ಕ?
ಹ್ಞೂ ಬಂದ್ಬಿಟ್ರೆ ನಮ್ಮತ್ತೆ ಸಾವಿತ್ರಿ ಎಲ್ಲ ಅಲ್ಲೇ ಅವ್ರೆ.
ನಿಮ್ಮತ್ತೆ
ಹ್ಞೂ ಈರಮ್ಮನ ನಮ್ಮತ್ತೆ.
ಆಯಮ್ಮ ಏನಕ್ಕಂತೆ ಅಲ್ಲಿರೋದು?
ಏನಕ್ಕಂದ್ರೆ ಆದಿಶಂಕರನ್ ಕಡ್ಗೆ ಮಾಡಿಕಕ್ಕ. ಹ್ಞೂ
ಆಯಮ್ಮನ ಊರ್ಗೆ ಹೋಗು ಅಂತ ಹೇಳಕತ್ತಾರಲ್ಲ, ನಮ್ಮ ಮನೆಗೆ ಆಯಮ್ಮನ್ಕೇನು ಕೆಲಸ?
ಅದೇ ನಿಮ್ಮ ಅಪ್ಪಂದೇನೋ ಮನೆ ಇಲ್ಲ ನಿನ್ನ ಗಂಡದ? ಹಾಂ ನಿನ್ನ ಗಂಡದ ನಿಮ್ಮ ಅಪ್ಪಂದ?
ಲೇ ನನ್ನ ಗಂಡದ ಅದು ಮನೆ.
ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ ಬಾಯಿ ತೆಗ್ದಿದ್ಯಾ ಅಂದ್ರೆ ಹಾಕ್ತೀನಿ ನೋಡ್ಕೊ ಬಾಯಿ ಮೇಲೆ. ಅದು ನನ್ನ ಮಗಂದು ಮನೆ. ಅಮ್ಮನು ಮಗಳು ಎಷ್ಟು ಸಂತೋಷವಾಗಿತ್ತಾರಮ್ಮ. ಅವ್ರನ್ನ ನೋಡಿ ನಂಗೆ ಬಲ ಸಂತೋಷ ಆಗೋಯ್ತು. ನಗು ನಗ್ತಾ ನಗು ನಗ್ತಾ ಎಷ್ಟು ಚೆನ್ನಾಗಿ ನೋಡ್ಕೊಂತಾಳೋ ನಮ್ಮತ್ತೆ ನಮ್ಮ ಸಾವಿತ್ರಿನ. ಹ್ಞೂ ಊಟ ತಿಂದಿಲ್ಲ ಅಂತಂದ್ರೆ ತಿನ್ನು ಸಾವಿತ್ರಿ ತಿನ್ನು ಸಾವಿತ್ರಿ ಅಂತಾಳೆ ನಮ್ಮತ್ತೆ. ಮಗಳನ್ನ ಬಿಟ್ಟು ಊಟನೇ ತಿನ್ನಲ್ಲ. ಇಬ್ಬರು ಜೊತೆಗೆ ಕೂತ್ಕೊಂಡು ತಿನ್ಕೊಂಡು ಮಾತುಗಳು ಹೇಳ್ಕೊಂಡು ಎಷ್ಟು ಚೆನ್ನಾಗವ್ರ ನಮ್ಮತ್ತೆ. ಸೋಪು ಸೊರ್ಪು ಕೀಮು ಅವೇನು ಮುಚ್ಚಿಕಲ್ಲ, ಎಲ್ಲ ಅಲ್ಲೇ ಇಕ್ಕಿತ್ತಾಳೆ. ನೀನು ಇದೆಯಾ ನೀನು ಎಲ್ಲ ಮುಚ್ಚಿಕ್ಕಿತ್ತೀಯ. ಸಾವಿತ್ರಿನ ಯಾವತ್ತರ ಒಂದು ದಿವಸ ನನ್ನ ಕೇಳಿದ್ಯಾ ಊಟ ತಿನ್ನು ಅಂತ? ನೀನು ನೀನಾಗಿ ಕೇಳ್ತೀಯ ಬಿಡು. ಹ್ಞೂ
ನನ್ನೇ ಕೇಳೋರಿಲ್ಲ, ನಾನೆಲ್ಲಿ ನಿನ್ನೆಂಟ್ರನ್ ಕೇಳಿ ಊಟ ತಿನ್ನು ಅಂತ.
ಅದೇ ಅದೇ ನಿನ್ನಾರು ಕೇಳ್ತಾರೆ ಬಿಡು.
ಏನೋ ನಂಗೆ ಇಷ್ಟ ಆಗಿಲ್ಲಪ್ಪ ಈರಮ್ಮನು ಅಲ್ಲಿರೋದು. ಅಂಗಡಿ ಹಿಂಗೆ ಹಾಕೊಂಡಿದ್ಲಲ್ಲ, ಅಂಗಡಿಯಾಗಿರೋದು ಬಿಟ್ಬಿಟ್ಟು ಬೆಂಗಳೂರಾಗ ಏನಕ್ಕವಳೆ?
ಅಯ್ಯೋ ನಿನ್ನ ಇಷ್ಟ ಕಷ್ಟ ಯಾರು ಕೇಳಿದ್ರು ಸಾಕ. ಹ್ಞೂ ನಿಂಗೆ ಇಷ್ಟ ಆಗಲಿ ಆಗದಿರೋ ಹೋಗ್ಲಿ, ಅಲ್ಲೇ ಇರ್ತಾಳೆ ಅಮ್ಮನು ಆದಿಶಂಕರಿಗೆ ಮದುವೆ ಆಗೋರ್ಕುನು. ಹ್ಞೂ
ಸರಿ ಬಿಡು, ನನಗಿನ್ನ ಆಯಮ್ಮನೇ ಹೆಚ್ಚಾಗ್ಬಿಟ್ಲೆ ನನಗ.
ಅಯ್ಯಯ್ಯೋ ಇದ್ರೊಳೆ ಚೆನ್ನಾಗದಲ್ಲ. ಸಾವಿತ್ರಿ ಏನು ಒಬ್ಳೇ ಇರೋಕ್ಕಾಗ್ತದ, ಅವಳಿಗೆ ಬೇಜಾರಾಗಲ್ಲ, ಅದಕ್ಕೆ ನಮ್ಮ ಅತ್ತೆ ಇರೋದು.
ಎಂಥ ಕುಚ್ಚೆಷ್ಟಿಗೆ ನೋಡು, ಯಾವಳ ಯಾವಳನ್ನೋ ಕರ್ಕೊಂಡೋಗಿ ಬೆಂಗಳೂರಾಗ ಇಕ್ಕಂತಾರೆ. ನಮ್ಮನ್ನು ಕರ್ಕೊಂಡು ಹೋಗ್ಬೇಕಂದ್ರೆ ಅವ್ರಿಗೆ ಬ್ಯಾನೆ ಕತ್ರಿ ಜನಗಳು.
ಓ, ಇವಳೇನಕ್ಕೂ ಬರ್ತಾ ಇರೋದು ನಮ್ಮ ಮನೆ ಕಡೆ? ಇರೋ ಬರೋದ್ನೆಲ್ಲ ಒತ್ಕೊಂಡು ಹೋಗ್ತೀನ. ಏನಕ್ಕೆ ಬರ್ತಾ ಇರೋದು ನಮ್ಮ ಮನೆ ಹತ್ರಕ್ಕ? ಅಯ್ಯ, ನಿಂಗೆ ನಡು ಮುರಿದೋಗದೆ ಅಂತಂದ್ರು, ಅದಕ್ಕೆ ನೋಡ್ಕೊಂಡು ಹೋಗಿ ಬನ್ನಮ್ಮ. ಅದೇ ಅವಳು ಹೇಳ್ತಾಳೆ ನಡು ಮುರಿದೋಗದೆ ಅಂತ ನಂಕ. ಆಯಮ್ನು ಗೌರಮಜ್ಜಿ ಅವಳಿಗೇನಂತೆ ಬಾಧೆ ನನಗೆ ನಡು ಮುರಿದೋಗಿದ್ರೆ ಏನೋ ಮುರ್ಕೊಂಬಿಟ್ಟಂತೆ ಬಸ್ಲಾಗ ಜಾರ್ ಬಿಟ್ಟು. ಯಾವಳ ಹೇಳ್ದಳು ಯಾವಳ ಹೇಳ್ದಳು? ಜಯಮ್ಮನ ಹೇಳಿದ್ಲು ಗಾಡಿ ಮೇಲಿಂದ ಬಿದ್ದೋಗ್ಬಿಟ್ಟೆ ಅಂತ, ಆಯಮ್ಮನ ಹೇಳಿದ್ಲು ಬಚ್ಚಲಾಗಿಂದ ಬಿದ್ದೋಗ್ಬಿಟ್ಟೆ ಅಂತ. ಅವಳೇನಕ್ಕೆ ಬಂದಿದ್ಲು ನಿಮ್ಮ ಮನೆ ಹತ್ರಕ್ಕ? ಅಯ್ಯೋ, ಅವಳು ಸಂಧ್ಯಾ ನಮ್ಮ ಮನೆ ಹತ್ರಕ್ಕೆ ಬಂದಿದ್ಲು. ಅದ್ಯಾಕೋ ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಂದ್ಬಿಟ್ಟು ಹೊಟ್ಟೆ ಇಟ್ಕೊಂಡು ಕುತ್ಕೊಂಡ್ಬಿಟ್ಲು. ಯಾಕ ಏನಾಯ್ತು? ಅಯ್ಯ, ಅಬಾರ್ಷನ್ ಆಗೋಯ್ತು. ಯಾಕ ಸಂಧ್ಯಾಕೆ? ಹ್ಞೂ, ತಾತನಿ ಎತ್ಕೊಂಡು ಅಲ್ಲಿ ಹೋದ್ನ ಆಸ್ಪತ್ರೆಕ. ಅಯ್ಯೋ ನೋಡಮ್ಮ, ಎಂತೆಂತ ಗಾಚಾರಗಳು ನೋಡು. ಅಯ್ಯೋ ಭಗವಂತ. ಅಯ್ಯ, ನೀನು ಏನೋ ಅನ್ಕೊಂತ ಇದ್ಲಮ್ಮ ಅಯ್ಯಮ್ಮನ ಗೌರಮ್ಮನ ಅಂತವಳೆ ಇಂಥವಳು ಅಂತ. ಯಾಕಂತ ಅವಳಿಗೆ ಗಾಚಾರ ಬಿಡಿಸ್ಬೇಕಂತ? ನಾವೇನೋ ಹೇಳಿದ್ರೆ ನಿಮ್ಗೆ ಸುಳ್ಳು ಪಳ್ಳು ಅಂತ ಅನ್ಸ್ತದಮ್ಮ. ಹ್ಞೂ, ನಾವು ಸುಳ್ಳು ಪಳ್ಳು ಹೇಳೋರೆಲ್ಲ ನಿಜನೇ ಹೇಳೋದು. ಏನಂದ್ಲು? ಏನೋ ಸರಿಲ್ಲ, ಬಲೆ ಬಾಯ್ ಜಾಸ್ತಿ ಹಂಗೆ ಹಂಗೆ ಅಂತ ಇದ್ಲು. ಅವಳ ಮನೆ ಹತ್ರಕ್ಕೆ ಹೋಗಿದ್ದೀನಂತೇನೋ ಬಾಯ್ ಮಾಡಕ್ಕ? ಅವಳ ಮನೆ ಹತ್ರಕ್ಕೆ ನಾನು ಹೋಗಿದ್ದೀನಂತೇನೆ ಬಾಯ್ ಮಾಡಕ್ಕ? ಬಾಯ್ ಮುತ್ಕೊಂಡು ಇರಕ್ಕಾಗಲ್ಲ.
ಏಯ್, ಅಲ್ಲಿಂದ ಇಲ್ಲಿಕ ಇಲ್ಲಿಂದ ಅಲ್ಲಿಕ ತಂದಿಕ್ಕೋ ಕೆಲಸ ಮಾಡ್ತಾ ಇದೀಯ. ಬತ್ತೀನಿರಲ್ಲ ಯಾವ ಲೇ ಶರಂಡಿ, ಬತ್ತೀನಿರು. ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ಲ? ಆ ನಮ್ಮ ಅಮ್ಮನ ಮೊದಲೇ ಸರಿಲ್ಲ, ಮೆಂಟ್ಲು ಪಾಲ್ಟಿ.
ಏ, ಯಾವನ ಚಿಕ್ಕನ ಬೀಳ್ಬೇಕೇನೆ ಏಟಿಗ್ಲಿಂತ?
ನೋಡ, ಅವರಿಬ್ರು ಅಕ್ಕ ತಂಗಿಗಳು, ಅವ್ರ ಮಧ್ಯೆ ಜಗಳ ತಂದಿಕ್ ಬೇಡ ನೀನು. ಬಾಯಿ ಮುಚ್ಕೊಂಡು ಮನ್ಕೋಗು. ಏನು ಕೆಲಸ ಮಾಡೋಗು, ಒತ್ತು ಮುಡ್ತಾ ಹೋಗಿ ಅಡುಗೆ ಮಾಡ್ಬೇಕೇನೋ ಮಾಡೋಗು.
ಅಯ್ಯ, ನಿಂಗೇನಪ್ಪ ಬಾಧೆ ಹೆಂಗ್ಸ್ರು ಮಾತಾಡತ್ರ ನೀನ್ಯಾಕ?
ಏಯ್, ಹೋಗಂದ್ರೆ ಹೋಗ್ಬೇಕು ಅಷ್ಟೇ. ನಮ್ಮನೆ ಬಬ್ಬಡ ನೀನು, ತಂದಿಕ್ಕೆ ತಮಾಷೆ ನೋಡ್ತೀಯ ನೀನು. ನಡಿ ಇಲ್ಲಿಂದ.
ಲೇ, ನಿಂಗೆ ಯಾಕ ಹೆಂಗ್ಸ್ರು ಮಾತಾಡತ್ರ ನಿಂಗೇನ ಕೆಲಸ?
ಬಾಯಿ ಮುಚ್ಕೊಂಡಿರಮ್ಮ, ಇರು ನೀನು ಬಾಯಿ ಮುಚ್ಕೊಂಡು. ಐ ನಡಿ ನಡಿ.
ಏನೋ ಸುಮ್ಮನೆ ಮನೆ ಕಟ್ಟೋ ನೀನು ಹೆಂಗ್ ಮಾತಾಡ್ತಾನೆ ನೋಡಿ.
ಓದ್ತಾ ಇರ್ಬೇಕು ಬಂದ್ಗಿಂದ ಈ ಕಡೆಕ.
ಏ ಹೋಗಪ್ಪ ಬಾ ಹೋಗಪ್ಪ.
ಹೋಗ್ ನಡೆಯಮ್ಮ ಒಳಕ.
ಏ ಜರ್ಕನ್ ಜರ್ಕನ್ ಬರ್ಬೇಕು, ಈ ಮಗುನ ಎತ್ಕೊಂಡು ನಡಿಯಾ.
ಏ ಬರವ ಏನು ಹೆಂಗಾಯ್ತಪ್ಪ ಇದೆಲ್ಲ? ಏನನ ಬಿತ್ಕಿತ್ತು ಹೋದ್ಲಾ ಏನು ಕತೆ? ಇಲ್ಲಪ್ಪ, ಇಲ್ಲ, ಬಿದ್ದೋಗಿಲ್ಲ. ಹಿಂಗೆ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೆ. ಏನು ಮಾಡೋಕ್ಕಾಗ್ತದೆ? ಏನು ಮಾಡೋಕ್ಕಾಗಲ್ಲ. ಯಾವ ಟೈಮ್ಗೆ ಏನೇನು ಆಗಬೇಕು ಅದೇ ಆಗಬೇಕು. ಇಲ್ಲ ಹೊಟ್ಟೆ ಗಿಟ್ಟೆ ನೋಯ್ತದ ಏನೋ? ಇಲ್ಲಪ್ಪ, ಮಗುನ ಹೋಗ್ಬಿಟ್ಟದ ಅಂತ ಹೇಳ್ತಾ ಇದ್ರೆ ತಿರುಗಿ ಹೊಟ್ಟೆ ನೋಯ್ತದ ಅಂತ ಹೇಳ್ತಾ ಇದೀಯ ನೀನು.
ಮವ ಯಾರು ಮವ ಹುಡುಗಿ?
ಲೇ ಸಂಧ್ಯಾ, ನಾನು ಮದುವೆ ಮಾಡ್ಕೊಂಡಿರೋ ಹುಡುಗಿ. ನೀನು ಗನಂದಾರಿ ಕೆಲಸ ಮಾಡ್ಬಿಟ್ಟು ಹೋದಲ್ಲ, ಆಮೇಲೆ ಈ ಹುಡುಗಿನ ಮದುವೆ ಆಗಿದ್ವು.
ಹ್ಞೂ ಹೌದಾ? ಹ್ಞೂ ಸರಿ. ಏನಾಗದು ಇವಾಗ?
ಇನ್ನು ಇವಾಗ ಹರ್ಷ ಬಂದು ಹೇಳ್ಬೇಕು. ಅಬಾರ್ಷನ್ ಆಗದಮ್ಮ ಸವಿತಮ್ಮ.
ಯಾಕೆ ಮವ ಎಲ್ಲನ ಬಿದ್ಲಾ?
ಇಲ್ಲ ಇಲ್ಲ, ಏನೋ ಹೆಚ್ಚು ಕಡಿಮೆ ಆಗ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ಹರ್ಷ ಬರ್ತೀನಿ ಅಂತ ಹೇಳೋನೆ, ಅದೇನೋ ಆಪ್ರೇಷನ್ ಏನೋ ಮಾಡ್ತಾವನೆ. ಹ್ಞೂ ನೋಡೋಣ ಬಂದು ಏನು ಹೇಳ್ತಾನೋ. ಆಭಾಷಣ ಏನು ಆಗಿರಲ್ಲ ಹೇಳಪ್ಪ, ಏನೋ ಹೆಚ್ಚು ಕಮ್ಮಿ ಆಗಿತ್ತದ ಅಷ್ಟೇ. ಹೊಟ್ಟೆ ನೋವು ಏನೋ ಏನೋ ಹೋಗಪ್ಪ, ನಮ್ಗಂತೂ ಬೇಜಾರಾಗ್ಬಿಟ್ಟದೆ. ಅಯ್ಯೋ ಒಂದೊಂದಲ್ಲಪ್ಪ ಬಾಧೆಗಳು, ಒಂದೊಂದಲ್ಲ. ನಮಗೇನು ಈ ವಯಸ್ಸಿನಾಗ ನರಕ ಆರಾಮಾಗಿರ್ತೀರಾ? ಹಾಂ, ನಮಗೇನು ಹೇಳು, ನೀವು ದುರಾಂಕಾರಗಳಾಗ ಮೆರಿತೀರಾ, ನಾವು ಎಲ್ಲ ನಮ್ಮದೇ ಅಂತ ಬಾಚ್ಕೊಂತೀರಿ. ನೀವು ಮಾತಾಡೋ ಒಂದೊಂದು ಮಾತಕ್ಕೂ ಕತ್ತು ಕತ್ತರಿಸ್ಕೊಂಡಂಗೆ ಆಗ್ತದೆ ಅಂಥ ಮಾತುಗಳು ಮಾತಾಡ್ತೀರ ನೀವೆಲ್ಲರನ್ನೂ. ಆದರೂ ನಿಮ್ಮ ಸೇವೆಗಳು ಮಾಡ್ಬೇಕು ನಾವು. ಅಲ್ಲಪ್ಪ, ನಿಮ್ಮ ಹತ್ರ ಮಾತಾಡ್ತೀರ, ನಾವು ಬೇರೆಯವ್ರ ಹತ್ರ ಮಾತಾಡೋಕ್ಕಾಗ್ತದೇನಪ್ಪ? ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಏನನ್ನ ಹೇಳಿದ್ರೆ ಹಿಂಗೆ ಮಾತಾಡ್ತೀರ ನೋಡಿ, ಏನು ಮಾತಾಡೋದು ನಿಮ್ಮ ಹತ್ರ? ಹೆಂಗದಮ್ಮ ಸವಿತಮ್ಮ ಇವಾಗ?
ಮವ ಆರಾಮಾಗೈತೆ, ಏನಿಲ್ಲ. ಆಪ್ರೇಷನ್ ಆದಾಗಿಂದ ಹೊಟ್ಟೆ ನೋವು ಏನಿಲ್ಲ ಮವ. ಮವ ಮವ ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಮವ.
ಓ, ಎಚ್ಚರಿಕೆ ಆಗ್ಬಿಟ್ಲಲ್ಲಪ್ಪ. ಏ ಸಂಧ್ಯಾ, ಏನು ಮಾಡ್ಕೊಂಡೆ ನೀನು? ಯಾಕೆ ಹೊಟ್ಟೆ ನೋಯ್ತಾ ಇರೋದು?
ನಂಗೇನೋ ಗೊತ್ತಿಲ್ಲ, ಹೊಟ್ಟೆ ಜಾಸ್ತಿ ನೋಯ್ತೈತ್ರಿ. ನಾನು ಆಸ್ಪತ್ರೆಗೆ ಕರ್ಕೊಂಡು ಹೋಗು.
ಆಸ್ಪತ್ರೆ ಕರ್ಕೊಂಬಂದವ್ನು ನಮ್ಮಪ್ಪನು, ನಾನು ಇಲ್ಲೇ ಇದ್ದೀನಿ.
ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ನಂಗೆ. ಯಾರೋ ಕೈ ಹಾಕಿ ಹೊಟ್ಟೆ ನಂಗೆ ಹಿಂಗೆ ತಿರುಗಿಸ್ತಾವ್ರೆ, ಹಂಗ ಅನಿಸ್ತೈತೆ ನಂಗೆ.
ಏನಮ್ಮ?
ಮವ, ಯಾರೋ ಕೈ ಹಾಕಿ ಹೊಟ್ಟೆ ನಂಗೆ ತಿರುಗಿಸೋ ಥರ, ಜೋರಾಗಿ ಅದ್ಮೋ ಥರ ಅಂತ ಅನಿಸ್ತೈತೆ ಮವ. ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ಮವ.
ನೋಡಮ್ಮ, ಅಯ್ಯೋ ಭಗವಂತ, ಎಲ್ಲಿಲ್ದಿದ್ದ ಆಚಾರಗಳು ಅಟ್ಕಾಯಿಸ್ಕೊಂತವ್ ನೋಡಿ ನಮ್ಕ. ಕರ್ಮ ಎಲ್ಲ ನಮ್ಮ ಮನೆ ಬರ ಏನು ಮಾಡೋಕ್ಕಾಗಲ್ಲ. ರಷ್ಟು ತಡ್ಕಮ್ಮ, ತಡ್ಕೋ, ಹರ್ಷ ಬರ್ತಾನೆ, ರಷ್ಟು ತಡ್ಕಮ್ಮ. ಅಲ್ಲ, ಎಲ್ಲಿಗೆ ಹೋಗಿದ್ದೆ? ಬಿತ್ಗಿದ್ದು ಹೋದೇನೆ ಯಾಕೆ?
ಅಯ್ಯೋ, ಸರಸ್ವತಕ್ಕನ ಮನೆ ಹತ್ರಕ್ಕೆ ಹೋಗ್ತಾ ಇದ್ನೆ, ಇದಕ್ಕಿದ್ದಂಗೆ ಹೊಟ್ಟೆ ನೋವು ಶುರುವಾಗೋಯ್ತು ನಂಕ. ಅದೇ ನೀನು ಇಲ್ಲಿದ್ಯಾ?
ಇಲ್ಲೇ ಬೆಂಗಳೂರು ಆಸ್ಪತ್ರೆಗೆ ಕರ್ಕೊಂಬಂದಿರೋದು.
ಹಂಗಾದ್ರೆ ನೀನು ನಾನಿರೋ ಹತ್ರಕ್ಕೆ ಬಂದಿಲ್ಲ, ನೀನಿರೋ ಹತ್ರಕ್ಕೆ ನಾನು ಬಂದಿರೋದು. ಎಲ್ಲಿ ಅವಳು? ಎಲ್ಲ ಅವಳು ಕಿತ್ತೋದವಳು? ನನ್ನ ಸಂಸಾರನ ಹಾಳು ಮಾಡಕ್ಕೆ ಬಂದವಳಲ್ಲ, ಎಲ್ಲಿ ಅವಳು? ಅವಳ ಮಗ ಮುಚ್ಚೋಗ ಏನಕ್ಕೆ ಡೈವರ್ಸ್ ಏನಕ್ಕೆ ಕೊಡಬೇಕಾಗಿತ್ತು? ಇವಾಗ ಬಂದು ನಿಮ್ಮನ್ನ ಕಾಟ ಕೊಡ್ತಾ ಇರೋದು ಏನಕ್ಕೆ ಅವಳು? ನನ್ನ ಬಾಳ ಹಾಳು ಮಾಡಕ್ಕೆ ಬಂದವಳು ಅವಳು. ಅವಳ ಮಗ ಮುಚ್ಚೋಗ.
ಏಯ್, ಇವಾಗ ನಿಂದೆಷ್ಟು ಅಷ್ಟು ನೋಡ್ಕೊ. ಇವಾಗ ಅವಳ ಸುದ್ದಿ ಏನಕ್ಕೆ ಮಾತಾಡ್ತಾ ಇದೆಯಾ? ಅವಳೇನು ಮಾಡಿದ್ಲ? ಅವಳು ಏನು ಮಾಡಿದ್ಲು ಹೇಳು.
ಅವಳೇ ಏನೋ ಮಾಟ ಮಂತ್ರ ಮಾಡಿಸ್ಬಿಟ್ಟವಳೆ. ನನಗೆ ಮಗು ಏನೇನೋ ಆಗಬೇಕು ಅಂತ ಅವಳೇ ಮಾಟ ಮಂತ್ರ ಮಾಡ್ಸಿರೋದು. ಪಾಪಿ ಮುಂಡೆ, ಏನಕ್ಕೆ ಡೈವರ್ಸ್ ಕೊಟ್ಟು ಹೋಗ್ಬೇಕಾಗಿತ್ತು? ನೀನು ಯಾಕೆ ನನ್ನ ಮದುವೆ ಆಗಬೇಕಾಗಿತ್ತು? ಚೆನ್ನಾಗಿರೋ ನಮ್ಮ ಬದುಕೊಳಗೆ ಬಿರುಗಾಳಿ ಬಂದಂಗೆ ಬಂದವಳಲ್ಲ ಅವಳು. ಹೊಟ್ಟೆ ಹುಟ್ಟೋಗ ಏನು ಬಂದಿರೋದು ಅವಳ್ಗ?
ಏಯ್, ಹೊಟ್ಟೆ ನೋಯ್ತದೆ ಅಂತ ಹೇಳ್ತಾ ತಾನೆ ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು, ಮಾತಾಡ್ಕೊಡ್ದು. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ, ಬೀಳ್ತಾವೆ ಏಟುಗಳು ನಿಂಕ.
ಅವಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ ನಾನು, ಅವಳನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಅವಳೇ ಏನೋ ಮಾಡಿರೋದು.
ಸುಮ್ಮನೆ ಇರ್ಬೇಕು ಸಂಧ್ಯಾ, ಅಳ್ಪಾಡ್ಗ ಅವಳು ಮಲ್ಕೊಂಡವಳೆ, ಅವಳ ಸುದ್ದಿ ನಿಂಗ್ಯಾಕೆ?
ಎಲ್ಲಿ ಮಲ್ಕೊಂಡವಳೆ ಅವಳು? ಎಲ್ಲಿ ಮಲ್ಕೊಂಡವಳೆ? ಓ, ಇಲ್ಲೇ ಒಕ್ಕರ್ಸ್ಕೊಂಡಿದ್ಯೇನೆ? ನನ್ನ ಸಂಸಾರ ಮಾಡೋ ಹಾಳು ಮಾಡೋಕೆ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ಪಾಪದೋಳೆ. ನನ್ನ ಮಗು ಏನೇ ಮಾಡ್ತು? ನನ್ನ ಮೇಲಿನ ಕೋಪಕ್ಕೆ ನನ್ನ ಮಗುನ ಹಾಳು ಮಾಡಿದ್ಯಲ್ಲ, ಏನೇ ಮಾಡ್ತು ನಿಂಕ? ನೀನಂತೂ ಉದ್ಧಾರ ಆಗಲ್ಲ ಹೋಗಿ, ಸರ್ವನಾಶ ಆಗೋಗ್ಬಿಟ್ಟಿಯ ನೀನು ಹೊಟ್ಟೆ ಉದ್ದೋಗ. ನೋಡಮ್ಮ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನಾನೇ ನಿನ್ನ ಸಂಸಾರ ಹಾಳು ಮಾಡಬೇಕು ಅಂತ ಬಂದಿಲ್ಲ. ನನ್ನ ಪಾಡಕ್ಕೆ ನಮ್ಮ ಮನೆಗಿತ್ತೆ. ನಾನು ನಿನ್ನ ಕರ್ಕೊಂಬಂದಿದ್ದು ರಾಮು. ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡ, ಆಯ್ತಾ? ಮಳ್ಳಿ ಮಳ್ಳಿ ಮಾತಾಡ್ದಂಗೆ ಮಾತಾಡ್ತಾ ಇದೀಯೇನೆ? ಹಾಂ, ನನ್ನ ಗಂಡನ ಮೂರು ದಿವಸದಿಂದ ನಿನ್ನ ಜೊತೆಗೆ ಇಟ್ಕೊಂಡಿದ್ಯಲ್ಲ, ಹೋಗು. ನಿನ್ಕಂತ ಎಂಟಿ ಒಬ್ಳವಳೆ, ಅವಳು ಕಾಯ್ಕೊಂಡಿತ್ತಾಳೆ ಅಂತ ಹೇಳಕ ನಿಂಗೆ ಬಾಯಿಲ್ಲ? ಬಾಯಿ ಬಿದ್ದೋಗೈತಾ ನಿಂಕ? ನಾನು ಹೇಳಿದ್ದೀನಿ ಹೋಗು ಅಂತ, ಹೋಗಿಲ್ಲ. ಅದಕ್ಕೆ ನಾನೇನು ಮಾಡಬೇಕು? ಎಲ್ಲಿ ಬಿಟ್ಟು ಬರ್ತಾನೆ? ಹಳೆ ಹೆಂಡ್ತಿನ ಎಲ್ಲಿ ಬಿಡ್ತಾನೆ? ಹೊಸ ಹೆಂಡ್ತಿನ ಬೇಕಾದ್ರೆ ಬಿಡ್ತಾನೆ, ಹಳೆ ಹೆಂಡ್ತಿನ ಎಲ್ಲಿ ಬಿಡ್ತಾನೆ ಇವನು?
ಏಯ್, ಬಾಯಿ ಮುಚ್ಕೊಂಡು ಬಿದ್ದಿರ. ಹುಷಾರಿದ್ರೆ ಬಡ್ಕೊಂತ ಇದೆಯಾ, ಅವಳ ಮೇಲೆ ಜಗಳಕ್ಕೆ ಹೋಗಿದ್ಯಲ್ಲ ಆಸ್ಪತ್ರೆ ಒಳಗೆ. ಬಾಯಿ ಮುಚ್ಕೊಂಡಿರ್ಬೇಕು, ಇನ್ನೊಂದು ಮಾತು ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ.
ನೋಡ್ದ ನೋಡ್ದ ಹೆಂಗ್ ಮಾತಾಡ್ತಾನೆ? ಅಲ್ಲಿಗೆ ನಾನು ಬೇಕಾಗಿಲ್ಲ, ನೀನ್ ಬೇಕು ಇವನ್ಗೆ.
ಸಂಧ್ಯಾ, ಅವಳಿಗೆ ಹುಷಾರಿಲ್ಲ ಇವಾಗಂಗೆ ಸುಧಾರ್ಸ್ಕೊಂತಾವಳೆ, ಅವಳ ಹತ್ರ ನೀನೇನೇ ಬಡ್ಕೊಂತ ಇರೋದು? ಬಾಯಿ ಮುಚ್ಕೊಂಡಿರ ನೀನು.
ನನ್ನ ಬಾಳೆ ಹಾಳು ಮಾಡ್ಬಿಟ್ಟಲ್ಲ ಪಾಪಿ ಮುಂಡೆ ಬಂದು. ನನ್ನ ಮಗುಗೆ ಏನಾನ ಆಗ್ಬೇಕು ನಿಂಗೆ ಐತೆ ಗ್ರಾಚಾರ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಬಾಪ, ಅದೇನೋ ನೋಡ್ಬಪ್ಪ ಹರ್ಷ ಹಂಗೆ ಬಾ.
ಅಮ್ಮ, ಹೊಟ್ಟೆ ನೋವು, ಹೊಟ್ಟೆ ನೋಯ್ತದೆ.
ಮುಂದುವರಿಯುವುದು.